Hi friends, welcome to my channel. ನಮ್ಮ ನಮ್ಮ ಶಾಲೆಯಲ್ಲಿ ಯಾವ ಥರ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮಕ್ಕಳು ಎಲ್ಲರೂ ನಮ್ಮ ಡೋರ್ ಹತ್ರ ನಿಲ್ಲಿಸಿ ಹೂಗುಚ್ಛವನ್ನು ಕೊಟ್ಟು welcome ಮಾಡಿಕೊಂಡ್ರು. ಹಾಗೆ ಮಕ್ಕಳು ತಮ್ಮ ತಮ್ಮ ಟೀಚರ್ಸ್ ಅಂದರೆ ಟೀಚರ್ಸ್ಗಳನ್ನು ಮಿಮಿಕ್ರಿ ಮಾಡೋಕ್ಕೆ ಎಲ್ಲ ಥರ ಸೀರೆಗಳನ್ನು ಹಾಕ್ಕೊಂಡು ಬಂದು ರೆಡಿ ಹಾಕ್ಕೊಂಡು ಬಂದಿದ್ದರು. ನೋಡಿ, ನಮ್ಮಲ್ಲಿರುವಂಥ ಚಿಕ್ಕ ಮಕ್ಕಳು ಅಂದರೆ ಅವ್ರಿಗೆ ಏನು ತಿಳಿಯುತ್ತೆ, ಯಾವ ಥರ ತಿಳಿಯುತ್ತೆ ಆ ಥರ ಎಲ್ಲ ಮಾಡಿದ್ದಾರೆ ಅವರು. ನೋಡಿ, ಈ ಥರ ಫ್ಲವರ್ಸ್ಗಳನ್ನು ಕೊಟ್ಟು ಎಲ್ಲ ಟೀಚರ್ಸ್ಗಳನ್ನು ಬರಮಾಡಿಕೊಂಡ್ರು, welcome ಮಾಡಿಕೊಂಡ್ರು. ನೋಡಿ, ಇವರು ನಮ್ಮ ಕಾಲೇಜಿನ ಶಿಕ್ಷಕರು ಇವರು. ನೋಡಿ, ಒಬ್ಬರನ್ನೊಬ್ಬರನ್ನು ಎಲ್ಲರನ್ನ ಕರೆದುಕೊಂಡು ಬಂದು ನೋಡಿ ಆ ಥರ ಎಲ್ಲ ಆಚರಣೆ ಮಾಡಿದ್ವಿ. ಮುಂದೆ ಮುಂದೆ ಇನ್ನು ಮಕ್ಕಳ ಭಾಷಣ, ಆಮೇಲೆ ಯಾವ ತೀರಿ ಯಾವ ರೀತಿ ಪೂಜೆ ಮಾಡಿದ್ವಿ ಅನ್ನೋದನ್ನು ನಿಮಗೆ ಹಾಗೆ ಮುಂದೆ ತೋರಿಸ್ಕೊಂಡು ಹೋಗ್ತೀನಿ. ಹಾಗೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ತಿಳಿಯುತ್ತೆ. ಆಮೇಲೆ ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ನೋಡಿ ನಾವೆಲ್ಲ ಯಾವ ಥರ ಎಲ್ಲರೂ ಇಳಕಲ್ ಸಾರಿ ಹಾಕ್ಕೊಂಡು ರೆಡಿಯಾಗಿ ಶಿಕ್ಷಕರ ದಿನಾಚರಣೆಗೆ ತುಂಬ ರೆಡಿಯಾಗಿ ಬಂದಿದ್ದೀವಿ ನಾವು. ನೋಡಿ, ಈ ಥರ ನೋಡಿ ಎಲ್ಲರೂ ಯಾವ ಥರ ರೆಡಿಯಾಗಿ ಬಂದಿದ್ದೀವಿ ಅಂತ. ಎಲ್ಲರೂ ಇಳಕಲ್ ಸಾರಿ ಹಾಕ್ಕೊಂಡು ಬಂದಿದ್ವಿ. ನೋಡಿ, ಈ ಥರ ಪೂಜೆಯನ್ನು ಮಾಡಿದ್ವಿ. ನೋಡಿ, ಮಕ್ಕಳು ಯಾವ ಥರ ನಮ್ಮ ಥರ ಒಬ್ಬರು ಎಲ್ಲ ಟೀಚರ್ ಥರ ಒಂದೊಂದು ರೆಡಿಯಾಗಿ ಬಂದಿದ್ದು. ನೋಡಿ, ನಮ್ಮ ಪುಟಾಣಿ ಮಕ್ಕಳೇ ಇವರು ರಾಧಾಕೃಷ್ಣ ಥರ ರೆಡಿಯಾಗಿ ಬಂದಿದ್ದರು ನಿತಿನ್ ಅಂತ. ನೋಡಿ, ನಮ್ಮ ಮಕ್ಕಳು ನೋಡಿ ಈ ಥರ ಪೂಜೆ ಮಾಡಿಕೊಂಡು ಥರ ಆಚರಣೆಯನ್ನು ಮಾಡಿದ್ವಿ. ಮುಂದೆ ನಿಮಗೆ ಅರ್ಥ ಆಗುತ್ತೆ ನೋಡಿ ವಿಡಿಯೋನ.
Respected principal, principal, teachers, parents and all my dear friends. First, I wish you a very happy Teacher's Day. It is my honor to, to talk about our, our dear teachers on this special association. Fri- friends, we, we celebrated Teachers' Day on fifth of September every year i- in India with great joy activity. This day is bo- both anniversary of dear Doctor Sarvepalli Radhakrishnan, Doctor Doc- Doctor Radhakrishnan An excellent teacher, a great school and President of India. He is, is greatly thank you.
ನೋಡಿ, ಮಕ್ಕಳು ನನ್ನ ಥರ ರೆಡಿ ಆಗೋಕ್ಕೆ ಟ್ರೈ ಮಾಡ್ತಿದ್ದಾರೆ. ನಾನು ಯಾವ ರೀತಿ ಕ್ಲಾಸಲ್ಲಿ ಮಾಡ್ತಿದ್ದೇನೆ ಅಂತ ಮಿಮಿಕ್ರಿ ಮಾಡ್ತಿದ್ದಾರೆ ನೋಡಿ.
Good morning, teacher. Very good morning. Sit down. Ammi, English text book ತುಂಬ. ಎಷ್ಟನೇ ಪಾಠ ಹೇಳ್ಬೇಕು? ಪದ್ಯ ಪದ್ಯ ಹೇಳ್ಬೇಕ್ರಿ. The elephant. ನಾ ಎಲ್ಲೆಲ್ಲಿ ಓದುತ್ತೀನೋ ಅಲ್ಲೆಲ್ಲಿ ಕೈ ಇಡಿ. The elephant. The elephant is big. The elephant is grey. The elephant is walk four miles each day. His fork is long, and oh, what fun when it comes out for a cake or bun. The elephant is big, his ear are wide, his back is broad for all to ride. The elephant is big, his skin too. He carries the children round the zoo. The elephant ಅಂದ್ರೆ the elephant is big. ಒಂದು ಆನೆ ದೊಡ್ಡದಾಗಿತ್ತು. The elephant is grey grey. ಆನೆಯ ಮೈಬಣ್ಣ ಬೂದ್ ಬಣ್ಣ ಆಗಿತ್ತು. The the elephant is walk. ಆನೆ ನಡೆದಾಡುತ್ತಿತ್ತು. ಫೋರ್ ಮೈಲ್ಸ್ ಈಚ್ ಡೇ. ಅದು ದಿನಾಲು ಮೈಲಿ ಮಾಡು ಮಾಡುತ್ತಿತ್ತು. Its trunk is long. ಅದರ ಸೊಂಡಿಲು ಉದ್ದವಾಗಿತ್ತು. And oh, what fun when it comes out for a cake or bun. ಪ್ರಾಣಿ ಸಂಗ್ರ ಸಂಗ್ರಹಾಲಯಕ್ಕೆ ಬಂದ್ ಬಂದಿದ್ದ ಮಕ್ಕಳು ಅದಕ್ಕೆ ಕೇಕ್ ಆರ್ ಬನ್, ಹೋಳಿಗೆ ಮತ್ತು ರೊಟ್ಟಿ ರೊಟ್ಟಿ ಕೊಡು ಕೊಡುತ್ತಿದ್ದರು. The elephant is big, his his ear are wide. ಅದರ ಕಿವಿಗಳು ಅಗಲವಾಗಿದ್ದವು. His back is broad. ಹಿಂದೆ ಹಿಂದೆ ನೋಡಿದರೆ ವಿಶಾಲವಾಗಿ ಕಾಣಿಸುತ್ತಿತ್ತು. For all to ride. The elephant is big, his skin too. It carries the children round the zoo. ಅದು ಅದರ ಮೈ ಮೇಲೆ ಎತ್ತಿಕೊಂಡು ಪ್ರಾಣಿ ಸಂಗ್ರಹಾಲಯ ಎಲ್- ಎಲ್ಲ ಕಡೆ ತಿರುಗುತ್ತಿತ್ತು.
Thank you, ತುಂಬಾ ಧನ್ಯವಾದಗಳು. ಈ ಏಜಿನಲ್ಲಿ ಈ ತರ ಇಂಗ್ಲಿಷ್ ಪಾಠ ಮಾಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಟೀಚರ್ಸ್ ಕಡೆಯಿಂದ.
ನನ್ನೆಲ್ಲ ನನ್ನೆಲ್ಲ ಗುರುಗಳು ಮತ್ತು ಗುರುಮಾತೆಯರಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಇಂದು ನಾನು ಶಿಕ್ಷಕರ ದಿನಾಚರಣೆಯ ಕುರಿತು ಹಲವು ಅಭಿಪ್ರಾಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಪ್ರತಿ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ಶಿಕ್ಷಕರ ದಿನಾಚರಣೆಯನ್ನು ಸರ್ವಪಲ್ಲಿ ರಾಧಾಕೃಷ್ಣನ ಶಿಕ್ಷಕರ ಕುರಿತು ತುಂಬ ಗೌರವವನ್ನು ಹೊಂದಿದ ಹಾಗೂ ಸ್ವತಃ ಶಿಕ್ಷಕರಾಗಿದ್ದ ಅವರು ತಮ್ಮ ಜನ್ಮ ದಿನಾಚರಣೆಯನ್ನು ಶಿಕ್ಷಕ ದಿನಾಚರಣೆಯಾಗಿ ಆಚರಣೆ ಮಾಡಲು ತಿಳಿಸಿದ್ದರು. ಶಿಕ್ಷಕರ ರಾಷ್ಟ್ರ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಶಿಕ್ಷಕರು ಸಾಮಾಜಿಕ ಚಿಂತನ ಕಳಿ ಕಳ ಕಳಕಳಿ ಹೊಂದಿರಬೇಕು. ಹೀಗೆ ಆದಾಗ ಒಳ್ಳೆಯ ಸಮಾಜ ಮತ್ತು ಬಲಿಷ್ಠ ರಾಷ್ಟ್ರ ನಿರ್ಮಾಣ ಆಗೋದಕ್ಕೆ ಸಾಧ್ಯ. ಕೇವಲ ಪಾಠ ಮಾಡುವುದು ಮಾತ್ರ ಶಿಕ್ಷಕರ ಕೆಲಸವಲ್ಲ. ವಿದ್ಯಾರ್ಥಿಗಳಿಗೆ ನೈತಿಕ ಬಲ ನೀಡುವ, ತಪ್ಪು ಮಾಡಿದಾಗ ಅವುಗಳನ್ನು ಗುರುತಿಸುವ, ತಿದ್ದುವ, ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಜವಾಬ್ದಾರಿಯನ್ನು ಶಿಕ್ಷಕರಿಗೆ ಇರುತ್ತದೆ. ಹಾಗಾಗಿ ಶಿಕ್ಷಕರನ್ನು ನಾವು ಗೌರವಿಸುವುದನ್ನು ಕಲಿಯಬೇಕು. ನಮ್ಮ ಜೀವನದಲ್ಲಿ ಬಹಳಷ್ಟು ಜನ ಶಿಕ್ಷಕರು ಬಂದು ಹೋಗಿರುತ್ತಾರೆ. ಒಂದೊಂದು ಅಕ್ಷರ ಕಲಿಸಿದವರು ಕೂಡ ಶಿಕ್ಷಕರು, ಒಂದೊಂದು ನೀತಿ ಪಾಠ ಕಲಿಸಿದವರು ಕೂಡ ಶಿಕ್ಷಕರು. ನಮ್ಮ ನಮಗೆ ಜೀವನವೇ ಒಂದು ಶಿಕ್ಷಕ. ಈ ಜೀವನ ತನ್ನ ಅನುಭವಗಳಿಂದ ಶಿಕ್ಷಣವನ್ನು ಪ್ರಕೃ ಪ್ರಕೃತಿಯಿಂದ, ಪ್ರಾಣಿ ಪಕ್ಷಿಗಳಿಂದ ನಾವು ಕಲಿಯುತ್ತೇವೆ, ಅವು ಕಲಿಸಿಕೊಡುತ್ತವೆ. ಕೊನೆಯದಾಗಿ ದೇಶವನ್ನು ಕಟ್ಟುವಲ್ಲಿ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಾಗಿದೆ. ಶಿಕ್ಷಕರ ಅನ್ನುವುದು ಬರೀ ಮೂರು ಅಕ್ಷರಗಳ ಪದ ಅಲ್ಲ, ಇಡೀ ಜಗತ್ತನ್ನೇ ಬೆಳಗುವ ಪದ, ಬೆಳಗಿಸುವ ಪದ. ಮತ್ತೊಮ್ಮೆ ಎಲ್ಲ ಶಿಕ್ಷಕರಿಗೆ ಶಿಕ್ಷಕ ಶಿಕ್ಷಕ ವೃತ್ತಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಗುಲಾ ಇನ್ನೊಂದು ಕವನ ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಗುಲಾಬಿಯಂತೆ ಪ್ರೀತಿ, ಸಂಪಿಗೆಯಂತೆ ನಗು, ಮಲ್ಲಿಗೆಯಂತೆ ಹೃದಯ, ಸೇವಂತಿಯಂತೆ ಕನಸು. ಆ ಕನಸಿನ ಅರಮನೆಯಲ್ಲಿ ನಮ್ಮ ನಿಮ್ಮ ಸ್ನೇಹ, ವಿಶ್ವಾಸ, ಪ್ರೀತಿ ಸದಾ ನಗುತ್ತಿರಲಿ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ. ತಾಯಿಂದ ಉಸಿರು ಬರುತ್ತೆ, ತಂದೆಯಿಂದ ಹೆಸರು ಬರುತ್ತೆ, ಆದರೆ ಒಬ್ಬ ಗುರುವಿನಿಂದ ಉಸಿರು ಇರುವವರೆಗೂ ಹೆಸರು ಬರುತ್ತೆ. ಎಲ್ಲರೂ ಗುರುಗಳಿಗೆ ವಂದನೆ.
ಇದು ಶಿಕ್ಷಕರ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ನಾನು ನಾನು ಇವತ್ತು ಶಿಕ್ಷಕರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಅ, ಕೇಳಬೇಕೆಂದು ವಿನಂತಿ. ಮದ್- ಮೊದಲು ನಾನು ಪ್ರೇಮ ಟೀಚರ್ ಕ್ಲಾಸಿಗೆ ಹೋಗುತ್ತಿರುವಾಗ ಬಹಳ ಭಯ ಪಡ್ತಿದ್ದೆ, ಆದ್ರ ಈಗಿಲ್ಲ. ಮೊದಲು ಟೀಚರ್ ಹೊಡಿತಾರ ಬಡಿತಾರ ಅಂತ ಭಯ ಪಡ್ತಿದ್ದೆ. ಈಗ ಆ ಭಯ ಎಲ್ಲ ಹೊರಟೋಯ್ತು. ಯಾಕಂದ್ರೆ ಶಿಕ್ಷಕರೆಲ್ಲರೂ ನಮ್ ನಮಗೆ ಓದಿಸ್ಬೇಕು, ಒಳ್ಳೆ ಸ್ಥಾನ ಪಡ್ಕೋಬೇಕು ಅಂತ ಓದಿಸ್ ಹೊಡಿತಾರೆ. ಅದಕ್ಕೆಲ್ಲ ನೀವು ನೀವು ಚೆನ್ನಾಗಿ ಓದ್ರಿ. ಮತ್ತು ಟೀಚರ್ ಪ್ರೇಮ ಟೀಚರ್ ಕ್ಲಾಸಿಗೆ ನಾ ಹೋಗಲ್ಲಪ್ಪ, ನಾ ಮುನ್- ಮುಂದಿನ ವರ್ಷ ಬೇರೆ ಸ್ಕೂಲಿಗೆ ಹಚ್ತೀನಿ ಅಂತಂತಾರಲ್ಲ, ಈ ಸ್ಕೂಲಿಗೆ ಕಲ್ ಈ ಸ್ಕೂಲ್ ಒಳಗೆ ಕಲೀರಿ. ಯಾಕಂದ್ರೆ ಪ್ರೇಮ ಟೀಚರ್ ಅವರು ಒಳ್ಳೆ ಪಾಠ ತಿಳಿಸ್ಕೊಡ್ತಾರೆ ಮತ್ತು ನಮ್ಮ ಅವ್ರ ಹೆಸರು ನಾವು ತರ್ಬೇಕಂತ ಕಷ್ಟಪಟ್ಟು ಓದ್ಬೇಕು. ಮ- ಮತ್- ಮತ್ತು ಅವ್ರು ಅವರಿಗೂ ಹೆಮ್ಮೆ ಪಡಿಸ್ಬೇಕು. ನನಗೊಂಥರ ಹೆಮ್ಮೆ, ಯಾಕಂದ್ರೆ ಇವ್ರು ನಮ್ಮ ಟೀಚರ್ಸ್ ಅದಾರಂತ ನನಗೊಂಥರ ಹೆಮ್ಮೆ ಆಗ್ತದ ಹೇಳಾಕ. ಅದಕ್ಕೆ ನೀವು ಈ ಸ್ಕೂಲ್ ಒಳಗ್ ಕಲೀರಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.
ನೀವು ಟೀಚರ್ ಬಡಿತಾರ ಹೊಡಿತಾರ ಅಂತ ಬೈತಾರ ಅಂತ ನೀವು ಸಾಲಿ ಬಿಡ್ತೀರಿ, ಆದ್ರೆ ನೀವು ಸಾಲಿ ಬಿಡಬಾರ್ದು. ಯಾಕೆ ಹೇಳು? ನಿಮ್ಗೆ ಟೀಚರು ಒಡೆದು ಬಡದು ಬೈದು ಅಂತೇಳಿ ನಿಮ್ಗೆ ಕಲಿಸ್ತಾರ, ಆದ್ರೆ ನೀವು ಕಲಿಯುವುದಿಲ್ಲ. ಯಾಕ? ನಿಮ್ಮ ಟೀಚರು ನಮ್ಮ ಹೆಸರು ತರಲಿ, ಸಾಲಿ ಹೆಸರು ತರಲಿ, ಇಲ್ಲ ನಮ್ಮ ಇಲ್ಲ ಒಂದು ಸ್ಥಾನಕ್ಕೆ ಪಡೀಲಿ ಅಂತೇಳಿ ಹೊಡೆ ಹೊಡೆದು ಬಡಿದು ಓದಿಸ್ತಾರ. ನೀವು ನಿಮ್ಮ ಮಮ್ಮಿ ಕರ್ಕೊಂಬರೋದು ಮಾಡ್ತೀರಿ, ಆದರೆ ಟೀಚರ್ ಟೀಚರ್ ಒಳ್ಳೇದಕ್ಕೆ ಹೊಡಿತಾರ, ಕಲಿಸ್ತಾರ. ಆದರೆ ಈ ಸಾಲಿ ಹೆಸರು ಮತ್ತು ನಮ್ಮ ಟೀಚರ್ ಹೆಸರು ತರಿಸ್ಬೇಕಂತ ನನ್ನ ಆಸೆ. ಎಲ್ಲರಿಗೂ ಧನ್ಯವಾದಗಳು. ವಿದ್ಯಾ ಬುದ್ಧಿ ಕೊಟ್ಟಿದ್ದಾರೆ. ನಮ್ಮನ್ನ ತುಂಬಾ ಚೆನ್ನಾಗಿ ಪಾಠ ಮಾಡುತ್ತಾರೆ. ನಮ್ಮನ್ನ ಹೊರಗಡೆ ಬಿಡುವುದಿಲ್ಲ. ನಮ್ಮನ್ನ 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 ನಮ್- ನಮ್ಮನ್ನ ತುಂಬಾ ಚೆನ್ನಾಗಿ ಕಾಳಜಿ ಮಾಡುತ್ತಾರೆ, ತೋರಿಸುತ್ತಾರೆ. ಟೀಚರ್ ಬಗ್ಗೆ ಹೇಳಬೇ ಹೇಳಬೇಕಂದ್ರೆ ನಮಗೆ ಮಾತುಗಳು ಹೇಳಲು ಸಾಲುವುದಿಲ್ಲ. ನಾವು ಟೀಚರ್ ಬಗ್ಗೆ ಎಷ್ಟು ಟೀಚರ್ ಟೀಚರಿಗೆ ತುಂಬಾ ಗೌರವ ಕೊಡ ಕೊಡುತ್ತೇನೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಶಿಕ್ಷಕರ ದಿನಾಚರಣೆಗೆ ಮಕ್ಕಳೆಲ್ಲ ಏನು ಗಿಫ್ಟ್ ಕೊಟ್ಟರು, ಏನೆಲ್ಲ ಕೊಟ್ಟರು, ಯಾವ್ಯಾವ ಮಕ್ಕಳು ಏನು ಕೊಟ್ಟರು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you, ಧನ್ಯವಾದಗಳು, ನಮಸ್ಕಾರ ಎಲ್ಲರಿಗೂ. Bye, take care.